ಎಸ್ ಪಿ ಅವ್ರನ್ನಲ್ಲಿ ಕರೆಸಿ ವಿದ್ಯಾರ್ಥಿಗಳ ಮುಂದೆನೆ thanks ಅಂತ ಹೇಳ್ಬಿಡ್ತಾರೆ. ಅಂದ್ರೆ ನೋಡಿ, ಇವರು ಮಾಡೋ ನಾಟಕ ಹೆಂಗಂತ ಹೇಳಿದ್ರೆ, ಇವ್ರು ಏನ್ ಮಾಡಿದ್ರು, ನಾವು ಸಮಾಜ ಸೇವೆ ಮಾಡ್ತೀವಿ ಅಂತ ಹೇಳ್ಕೊಂಡವರು, ದಣಿಗಳು ಅಂತ ಅನಿಸ್ಕೊಂಡವರು, ಬರೀ ಈ ಕಾನೂನುಗಳೇನಿದೆ ಅದನ್ನು ದುರುಪಯೋಗ ಮಾಡ್ತಾನೆ ಹೋದ್ರು. ಪ್ರಸನ್ನಕ್ಕ ಬಹಳ ಸ್ಪಷ್ಟವಾಗಿ ಹೇಳಿದ್ರು. ಇತ್ತೀಚಿನ ದಿನಗಳಲ್ಲಿ ಮೊನ್ನೆ ಒಂದು ಕ್ರೈಸ್ತ ಶಾಲೆಯಲ್ಲಿ, ಶಾಲೆನೇ, ನಾವು ಅದನ್ನು ಕ್ರೈಸ್ತ ಶಾಲೆ ಹಿಂದೂ ಶಾಲೆ ಅನ್ನೋದು ಬೇಡ, ಶಾಲೆ ಶಾಲೆನೇ, ಎಷ್ಟೊಂದು ದೊಡ್ಡ ಧ್ವನಿಯಲ್ಲಿ ಮಾಧ್ಯಮಗಳು ಮಾತಾಡಿದ್ವು, ಎಷ್ಟೊಂದು ದೊಡ್ಡ ಧ್ವನಿಯಲ್ಲಿ ಶಾಸಕರು ಮಾತಾಡಿದ್ರು. ಆದರೆ ಹನ್ನೆರಡು ಹನ್ನೊಂದು ವರ್ಷದ ಹಿಂದೆ saujanya ಪ್ರಕರಣ ಆದಾಗ ಅವಾಗಲೂ ಕೂಡ ವಿದ್ಯಾರ್ಥಿಗಳು ಮಾತಾಡಿದರು. ಆದರೆ ಆ ವಿದ್ಯಾರ್ಥಿಗಳ ಬಾಯಿಯನ್ನ ಯಾವ ರೀತಿ ಮುಚ್ಚಿಸಿದ್ರು ಅನ್ನೋದನ್ನ ನಿಮ್ಮ ಮುಂದೆ ತೋರಿಸ್ತಾ ಇದ್ದೀನಿ. ಅಜಯ್, ಫಸ್ಟ್ ಆ ಹುಡುಗಿದ ಸ್ಟೇಟ್ಮೆಂಟ್ ಹಾಕಿ, ಆ ವಿದ್ಯಾರ್ಥಿನಿ ಸ್ಟೇಟ್ಮೆಂಟ್.
ನಮ್ಮ ಮನೆಯವರು ಹೆದರ್ಕೊಳ್ತಾರೆ. ಅದೇ ಥರ ನಮಗೆ ಪುನಃ ಪುನಃ ರಿಸ್ಟ್ರಿಕ್ಷನ್ ಬರ್ತಾ ಇದೆ. ಪುನಃ ನಾವು ಮನೆಯೊಳಗೆ ನಿಂತುಕೊಳ್ಳುವ ಅವಸ್ಥೆ ಬರ್ತದಾ ಏನೋ ಅಂತ ಒಂಥರ ಹೆದರಿಕೆ ಆಗ್ತಾ ಉಂಟು. ಅಚೀವ್ ಮಾಡಬೇಕು ಅಂತ ಕನಸಿಟ್ರು ಈ ಥರ ಒಂದು ಒಂದು ವಿಷಯ ಕೇಳಬೇಕಾದ್ರೆ ಅದನ್ನೆಲ್ಲ ಒಳಗಿಟ್ಟು ಮನೆಯಲ್ಲೇ ಕೂತ್ಕೊಳ್ಳುವಂತ ಒಂದು ನಮಗೆ ಅನಿಸ್ತಾ ಇದೆ. ಅದು ತುಂಬ ಡಿಮೋಟಿವೇಟ್ ಆಗ್ತಾ ಇದ್ದೇವೆ, ತುಂಬಾನೇ ಹೆದರಿಕೆ ಕೂಡ ಆಗ್ತಾ ಇದ್ದೇವೆ. ರೀತಪ್ರಿಯ.
ನೆಕ್ಸ್ಟು ಏನಾಗುತ್ತೆ, saujanya ಪ್ರಕರಣ ಆದ ತಕ್ಷಣನೇ ಈ ಈ ವಿಡಿಯೋ ಎಲ್ಲೂ ಕೂಡ ಟಿ ವಿಯಲ್ಲಿ ಪ್ರಸಾರ ಆಗಿದ್ದಿಲ್ಲ. ಯಾಕಂತ ಹೇಳಿದ್ರೆ ಪ್ರಾಮಾಣಿಕ ಪತ್ರಕರ್ತರು, ಕ್ಯಾಮ್ರಾಮನ್ ಎಲ್ಲ ಶೂಟಿಂಗ್ ಮಾಡ್ಕೋತಾರೆ, ಆದರೆ ಅದನ್ನ ಟೆಲಿಕಾಸ್ಟ್ ಮಾಡೋದ್ರಿಂದ ತಡೀತಾರೆ. ಇದರಲ್ಲಿ ಇದಾದ ನಂತರ ಇನ್ನೊಂದು ಘಟನೆ ನಡೀತದೆ, ಅದನ್ನು ನೀವು ನೋಡ್ಬೇಕೆಲ್ಲರೂ ಕೂಡ. ಮೊನ್ನೆ ಆ ಶಾಲೆಯಲ್ಲಿ ರಾಮನ ಬಗ್ಗೆ ಅವಹೇಳನ ಆಯಿತು ಅಂತ ಹೇಳಿ ಎಲ್ಲರೂ ಕೂಡ ಪ್ರಸಾರ ಮಾಡಿದ್ರು. ನಾವು ಕೂಡ ರಾಮನ ಅವಹೇಳನ ಸಹಿಸೋದಿಲ್ಲ, ನಾವು ಕೂಡ ರಾಮನ ಭಕ್ತರು. ಆದರೆ ಸೌಜನ್ಯನೂ ಕೂಡ ರಾಮನ ಭಕ್ತಿಯಾಗಿದ್ದು, ಚಾಮುಂಡೇಶ್ವರಿ ದೇವಿಯ ಭಕ್ತಿಯಾಗಿದ್ದು. ಆದರೆ ಅವಳ ಕೊಲೆ ಅತ್ಯಾಚಾರ ನಡೆದಾಗ ದೊಡ್ಡ ಮಟ್ಟದ ಒಂದು ವಿದ್ಯಾರ್ಥಿಗಳು ಸಿಡಿದು ಹೇಳ್ತಾರೆ. ಅದೇ ಎಸ್ ಡಿ ಎಂ ಕಾಲೇಜಿನ, ಯಾವ ಕಾಲೇಜಿನಲ್ಲಿ saujanya ಓದ್ತಾ ಇದ್ಲು ಅದೇ ಕಾಲೇಜಿನ ವಿದ್ಯಾರ್ಥಿಗಳು ಸಿಡಿದು ಹೇಳ್ತಾರೆ, ಸ್ಟ್ರೈಕಿಗೆ ಕೂತ್ಕೋತಾರೆ. ಆವಾಗ ಆ ಕಾಲೇಜಿನ ಹಿರಿಯರು, ಮುಖ್ಯಸ್ಥರು ಏನು ನಾಟಕ ಆಡಿದ್ರು ಅದನ್ನು ನಿಮ್ಮ ಮುಂದೆ ತೋರಿಸ್ತಾ ಇದ್ದೇನೆ. ಅಜಯ್.
ಮರುದಿನದ್ದು ಸಿಡಿ ಇದು. ಅದಾದ ಎಷ್ಟು ಎರಡು ದಿನ ಆದ ನಂತರ ಸಂತೋಷ್ ರಾವ್ ಸಿಕ್ಕ ನಂತರ ಹನ್ನೆರಡನೇ ತಾರೀಕಿನ ಅಲ್ಲಿ ಆಗಿನ ಎಸ್ ಪಿ ಆದಂಥ ಅಭಿಷೇಕ್ ಗೋಯಲ್ ಅವರಿದ್ದಾರೆ.
ಸೂಕ್ತ ಕ್ರಮ ಕೈಗೊಂಡಿದ್ದಾರೆ.
ಇದನ್ನು ಕೇಳಿಸ್ಕೊಳ್ಳಿ.
ಇದಕ್ಕಾಗಿ ಅವರ ಭದ್ರತೆಯ ದೃಷ್ಟಿಯಿಂದ ನಾವು ಸರ್ಕಾರದ ಎದುರಿಗೆ ಈಗ ರಜನೀಶ್ ಸರ್ಕಾರ ನಮ್ಮ ಮನವಿಗೆ ಆ ಸರ್ಕಾರ ಸೂಕ್ತವಾಗಿ ಸ್ಪಂದಿಸಿದೆ. ಇದಕ್ಕಾಗಿ ನಾವು ಎಷ್ಟು ಅದು ಇನ್ನಷ್ಟು ಮುಂದುವರಿದು ಸಮಾಜದ ದುಷ್ಟಶಕ್ತಿಗಳಿಗೆ ಒಂದು ಸಂದೇಶ ಕೊಡುವ ಎಂಬ ರೀತಿಯಲ್ಲಿ ದುಷ್ಟಶಕ್ತಿಗಳು ವರ್ತಿಸುವಂತ ಆಗಬಾರದು ಎಂದು ಪಾಠ ಆಗಬೇಕೆಂಬ ದೃಷ್ಟಿಯಿಂದ ನಾವು ಮತ್ತೆ ಪುನಃ ಸರ್ಕಾರದಲ್ಲಿ ಮನೆ ನಮಗೆ ಭದ್ರತೆಯ ಭಾವನೆ ಉಂಟಾಗಲಿ ಈ ಭಾವನೆಯಿಂದ ಈ ಹೊತ್ತು ಅವರ ಸನ್ನಿಧಿ ಬಂದಿದ್ದೇವೆ. ಇದು ಕೇವಲ ನಾವು ಮಾತ್ರ ಬಂದದ್ದಲ್ಲ, ನಮ್ಮ ಪ್ರಾಚಾರ್ಯರಾದ professor doctor B Yashovarma sir ಅವರು ಈ ರೀತಿಯ ಒಂದು ಭಾವನೆಯಿಂದ ಒಂದು ಭದ್ರತೆಯನ್ನು ಬಯಸಿ ನಾವು ಬಂದಿದ್ದೇವೆ ಸರ್. ತಾವು ಸ್ಪಂದಿಸಬೇಕು, ಎರಡು ಮಾತಾಡಬೇಕು ಅಂತ ತಮ್ಮಲ್ಲಿ ವಿನಂತಿ ಮಾಡ್ತಾ ಇದ್ದೆ.
ಅವ್ರು ಏನು ಹೇಳ್ತಾರೆ, ಇಷ್ಟು ಜನ ಅಲ್ಲಿ ಏನು ಸ್ಟ್ರೈಕಿಗೆ ಕೂತ್ಕೊಂಡಿರ್ತಾರೆ, ಆ ಪ್ರಾಂಶುಪಾಲರು ಅವರು ಬಹುಶಃ ಈಗಿಲ್ಲ, ಅವರು ಎಸ್ ಡಿ ಎಮ್ನ ಅವ್ರ ಹೆಸರೇನು ಸೀತಾರಾಮ್, ಎಷ್ಟು ಅಲ್ಲ ಅಲ್ಲ ಇನ್ನೊಬ್ರಿದ್ದಾರೆ, ಹಾಂ ಪ್ರಭಾಕರ್ ಅಲ್ಲ, ಮಹಾಪ್ರಭಾಕರ್ ಅವರು ಈಗಿಲ್ಲ. ಅವರು ಅವ್ರು ಏನು ಹೇಳ್ತಾರೆ ನೋಡಿ, ಸಂತೋಷ್ ರಾವ್ ಸಿಕ್ಬಿಟ್ಟಿದ್ದಾನೆ ಈಗ, ಆರೋಪಿ ಸಿಕ್ಬಿಟ್ಟಂತೆ ಅವಾಗಲೇ. ಹೀಗಾಗಿ ಎಸ್ ಪಿ ಅವ್ರನ್ನಲ್ಲಿ ಕರೆಸಿ ವಿದ್ಯಾರ್ಥಿಗಳ ಮುಂದೆನೆ thanks ಅಂತ ಹೇಳ್ಬಿಡ್ತಾರೆ. ಅಂದ್ರೆ ನೋಡಿ, ಇವರು ಮಾಡೋ ನಾಟಕ ಹೆಂಗಂತ ಹೇಳಿದ್ರೆ, ನಿನ್ನೆ ತಾನೇ ರಾತ್ರಿ ಸಿಕ್ಕಿದ್ದಾನೆ ಸಂತೋಷ್ ರಾವ್ ಅವರನ್ನ, ಇವರೇ ಹಿಡ್ಕೊಂಡು ಬಂದು ಕೊಟ್ಟಿದ್ದಾರೆ. ಆಮೇಲೆ ವಿದ್ಯಾರ್ಥಿಗಳು ಎಲ್ಲಿ ಇಡೀ ರಾಜ್ಯಾದ್ಯಂತ ಎದ್ದೇಳ್ತಾರೆ, ಒಂದು ಕಾಲೇಜಿನಲ್ಲಿ ವಿದ್ಯಾರ್ಥಿಗಳು ಸಿಡಿದೆದ್ರೆ ಎಲ್ಲಾ ಕಾಲೇಜಿನ ವಿದ್ಯಾರ್ಥಿಗಳು ಸಿಡಿದೇಳ್ತಾರೆ ಅಂತ ಹೇಳಿ ಎಸ್ ಪಿ ಅವ್ರನ್ನು ಕೂಡ ಅಲ್ಲೇ ಕರ್ಸ್ಕೊತಾರೆ. ಕರ್ಸ್ಕೊಂಡು ನಿಮಗೆ ಧನ್ಯವಾದಗಳು ಅಂತ ಹೇಳಿ ಎಲ್ಲಾ ಕಡೆನೂ ಚಪ್ಪಾಳೆ ತಟ್ಟಿಸ್ಬಿಡ್ತಾರೆ. ವಿದ್ಯಾರ್ಥಿಗಳು ಪಾಪ ಅವ್ರದ್ದು ಮನಸ್ಸು ಬಹಳ ಮುಗ್ಧ ಮನಸ್ಸು ಇರ್ತದೆ ಮತ್ತು ಪ್ರತಿಭಟನೆ ಹೋರಾಟ ಮಾಡಬೇಕು ಅನ್ನೋ ಮನಸ್ಸು ಇರ್ತದೆ. ಅವ್ರು ಏನ್ ಹೇಳ್ಬಿಡ್ತಾರೆ, ಎಸ್ ಪಿ ಅವ್ರನ್ನೇ ಜಾಗದಲ್ಲಿ ಕರ್ಸ್ಕೊಂಡು ಅಪರಾಧಿ ಸಿಕ್ಬಿಟ್ಟಿದ್ದಾನೆ ಅಂತ ಘೋಷಣೆ ಮಾಡಿಬಿಡ್ತಾರೆ. ಯಾರು ಕೂಡ ಪ್ರತಿಭಟನೆ ಮಾಡಬಾರ್ದು ಅಂತ ಹೇಳಿ. ಇದನ್ನ ಆವಾಗ ಮಾಡಿದಂತಹ ಟೆಕ್ನಿಕ್ ಇದು, ಹನ್ನೊಂದು ವರ್ಷದ ಹಿಂದೆ saujanya ಸತ್ತಾಗ.